Hi friends, welcome back to my YouTube channel. ನಾನಿವತ್ತು ಊರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಆ ಊರಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ, ಏನು ವಿಶೇಷ ಅನ್ನೋದನ್ನ ನಾನು ವಿಡಿಯೋ ಹೋಗಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಬಸ್ ಸ್ಟಾಪಲ್ಲಿ ನಮ್ಮ ಮನೆ ಹತ್ರ ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ಆಟೋನೂ ಬರ್ತಿಲ್ಲ, ಒಂದು ಬಸ್ಸು ಬರ್ತಾ ಇಲ್ಲ.
ಅಂತೂ ಇಂತೂ ಒಂದು ಆಟೋ ಬಂತು. ಆಟೋದಲ್ಲಿ ಹೋದ್ವಿ, ಬಸ್ಸಂತೂ ಬರಲಿಲ್ಲ. ಸೊಂಡೆಕೊಪ್ಪ ಬೈಪಾಸ್ಗೆ ನಾವು ಆಟೋದಲ್ಲಿ ಬಂದು ಅಲ್ಲಿಂದ ಕಾರಲ್ಲಿ ಹೋಗ್ತಾ ಇರುವಂಥದ್ದು. ಊರಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು ಊರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅಂತೂ ಇಂತೂ ನಾವು ಫೈನಲಿ ಊರಿಗೆ ಬಂದು ತಲುಪಿದ್ವಿ. ನೋಡ್ತಾ ಇರ್ಬೋದು ನೀವು, ಊರಿಗೆ ಬಂದಿದ್ದೀವಿ. ನಾವು ಬರೋದು ಸ್ವಲ್ಪ ಲೇಟಾಗಿದ್ದರಿಂದ ಅವರು ಮೊದಲೇ ಹೊಲ್ದತ್ರ ಹೋಗ್ಬಿಟ್ಟಿದ್ರು. ಅಲ್ಲಿ ಹೊಲ್ದತ್ರ ಅಂದರೆ ತುಂಬಾ ಕೆಲಸ ಇರುತ್ತಲ್ವ, ಹಂಗಾಗಿ ಹೋಗಿದ್ದರು. ಇಲ್ಲಿ ನಮ್ಮ ಶ್ರುತಿ ಪೂಜೆಗೆ ಅಂದ್ಬಿಟ್ಟು ವೀಳ್ಯದೆಲೆನ ಕಿತ್ಕೊಳ್ಳೋಕೆ ಬಂದಿದ್ಲು. ಹಿತ್ತಲಲ್ಲಿ ಅವರು ಅವರೇ ವೀಳ್ಯದೆಲೆ ಕೂಡ ಹಾಕಿರುವಂಥದ್ದು. ಹಾಗೆಯೇ ನಿಂಬೆಹಣ್ಣು ಗಿಡ ಕೂಡ ಹಾಕಿದ್ದಾರೆ. ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ನಿಂಬೆಹಣ್ಣನ್ನು ಕಿತ್ಕೊಂಡು ಬಂದ್ವಿ. ಹಾಗೆಯೇ ತುಂಬ ಹೊಟ್ಟೆ ಹಸಿವು ಕೂಡ ಆಗಿತ್ತು. ಊಟ ಕೂಡ ಇಲ್ಲಿ ನಾನು ಮಾಡ್ತಾಯಿದ್ದೀನಿ.
Hi friends, welcome back to my YouTube channel.
ಬನ್ನಿ ಊಟ ಮಾಡೋಣ. ಹೊಟ್ಟೆ ಹಸಿವಾಗೈತೆ, ಊಟ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಊಟ ಆದಮೇಲೆ ಪಾಪುನ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂದ್ಬಿಟ್ಟು ಪಾಪುನ ಎತ್ಕೊಂಡು ಆಟಾಡ್ಸೋಣ ಅಂತಂದರೆ ಪಾಪು ಬರಲಿಲ್ಲ. ಸ್ವಲ್ಪ ನಾವು ಅಪರೂಪಕ್ಕೆ ಹೋಗೋದ್ರಿಂದ ಅವನು ಗುರುತು ಪರಿಚಯನ ಮರೆತು ಬಿಟ್ಟಿದ್ದ. ಹಾಗಾಗಿ ಸ್ವಲ್ಪ ಅಳ್ತಾ ಇದ್ದ ರೂಢಿ ಆಗೋವರೆಗೂ ಕೂಡ.
ನೀವು ಹೋಗಿದ್ರಾ?
ಹಾಗೆಯೇ ಶ್ರುತಿ ಜ್ಯೂಸ್ ಕೂಡ ಇಲ್ಲಿ ಮಾಡಿದ್ಲು. ಜ್ಯೂಸ್ ಕೂಡ ನಾವು ಕುಡ್ಕೊಂಡು ಸ್ವಲ್ಪ ಹೊತ್ತು ಪಾಪುನ ಕೂಡ ಆಟ ಆಡಿಸಿದ್ವಿ. ಪಾಪು ಸ್ವಲ್ಪ ಹೊತ್ತು ಅಳ್ತಾ ಇದ್ದ, ಬರ್ತಾನೆ ಇರಲಿಲ್ಲ. ಆಮೇಲೆ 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 ಸ್ವಲ್ಪ ಹೊತ್ತಾದಮೇಲೆ ಅಡ್ಜಸ್ಟ್ ಕೂಡ ಆದ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಮಂಡಿಕಾಲಲ್ಲಿ ಕೂಡ ಹೋಗೋದನ್ನ ಕಲ್ತ್ಕೊಂಬಿಟ್ಟಿದ್ದಾನೆ. ಹಾಗೆಯೇ ಕುತ್ಕೋತಾನೆ ಕೂಡ, ತುಂಬ ಚೆನ್ನಾಗಿ ಆಟ ಕೂಡ ಆಡ್ತಾನೆ. ತುಂಬ ದಿನ ಆಗಿತ್ತು ಪಾಪುನ ನೋಡಿ, ತುಂಬಾ ಖುಷಿ ಕೂಡ ಆಯಿತು.
ನೋಡಿ ಫ್ರೆಂಡ್ಸ್, ನನ್ನಂತ ದಡ್ಡಿ ಯಾರೂ ಇಲ್ಲ. ನಾನು ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟು ಒನ್ ಡೇ ವೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಳು ನೋಡಿದ್ರೆ ಕೆಲ್ಸಕ್ಕೆ ರಜೆ ಅಂತ ಅಂದ್ಬಿಟ್ಟು ಕರ್ಕೊ ರಜೆ ಹಾಕಿದ್ದೀನಿ ಅಂತ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ಕೊಂತಿದ್ದಾಳೆ. ಇವಳು ಬದ್ ಬಂತೇನಾ, ನಾನು ಬುದ್ಧಿವಂತೇನಾ? ನಾನೇ ದಡ್ಡಿ.
ಹೋಗಲಿ ಬಿಡಿ ಫ್ರೆಂಡ್ಸ್, ಏನು ಮಾಡೋದು, ಅವಳ ಕೆಲಸನೇ ಅಂಥದ್ದು. ಅವಳು ಫೋನಲ್ಲಿ ವರ್ಕ್ ಮಾಡೋದು, ಎಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ನಾನು ಹಾಗಾಗಲ್ಲ ಅಲ್ವಾ, ರಜೆನೇ ಹಾಕಬೇಕು. ಹಂಗಾಗಿ ನಾನು ರಜೆನೇ ಹಾಕಿದ್ದೀನಿ. ಹಾಗೆಯೇ ಫೈನಲಿ ಎಲ್ಲರೂ ಕೂಡ ರೆಡಿಯಾಗಿ ಅಲ್ಲಿ ನಾವು ಹೊಲ್ದತ್ರನೇ ಅಡುಗೆನ ಮಾಡುವಂಥದ್ದು. ಹಂಗಾಗಿ ಅಲ್ಲಿ ಬೇಕಾಗಿರುವಂತಹ ಪಾತ್ರೆ ಸಾಮಾನುಗಳನ್ನೆಲ್ಲ ತೊಗೊಂಡು ಕಾರ್ನಲ್ಲಿ ಇಟ್ಕೊಂಡು, ಹಾಗೆಯೇ ಮಸಾಲೆ ಕೂಡ ರುಬ್ಕೊಂಡು ರೆಡಿನ ಮಾಡಿಕೊಂಡು ಹೋಗ್ತಾ ಇರುವಂಥದ್ದು. ಇವರೆಲ್ಲ ಕಾರ್ನಲ್ಲಿ ಹೋಗ್ತಾಯಿದ್ದಾರೆ. ನಾನು ನಮ್ಮ ಕಾವ್ಯ ಮಾತ್ರ ಮನೇಲೇ ಇದ್ದೀವಿ. ಯಾಕೆಂತಂದರೆ ಅಲ್ಲಿ ಕಾರಲ್ಲಿ ಜಾಗ ಇರಲಿಲ್ಲ, ಕೆಲವೊಂದು ಸಾಮಾನುಗಳನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇರುವಂಥದ್ದು, ಹಾಗಾಗಿ ಜಾಗ ಇರಲಿಲ್ಲ. ನಾವು ಮನೆಯಲ್ಲೇ ಇದ್ದೀವಿ. ನಾವು ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡು ನಮ್ಮ ಮನೆಯವರು ಬೈಕ್ ತೊಗೊಂಬಂದಿದ್ರು. ಹಾಗಾಗಿ ನಾವು ಈಗ ಬೈಕ್ನಲ್ಲಿ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಯಾರೋ ಪಾಪ ದುಡ್ಡು ಕೂಡ ಕೇಳಿದರು, ಅಲ್ಲಿ ನಮ್ಮ ಮನೆಯವರು ದುಡ್ಡು ಕೂಡ ಕೊಟ್ಟರು. ತುಂಬಾ ಪಾಪ ಅನಿಸುತ್ತೆ ಈ ಥರದವ್ರನ್ನೆಲ್ಲ ನೋಡಿದ್ರೆ, ನನಗಂತೂ ತುಂಬ ಬೇಜಾರಾಗುತ್ತೆ. ನಮ್ಮ ಮನೇಲಿ ಮಕ್ಕಳು ನೋಡ್ಕೊಳ್ಳಲ್ಲ, ಹಾಗಾಗಿ ಹುಟ್ಟಿದ್ರೆ ಒಳ್ಳೆ ಮಕ್ಕಳು ಹುಟ್ಟಬೇಕು ಅಂತ ಅಂದ್ಕೋತೀನಿ ನಾನು. ಕೊಟ್ಬಿಟ್ಟು ನಾವು ಇವಾಗ ಮುಂದೆ ಹೋಗ್ತಾಯಿದ್ದೀವಿ. ಫೈನಲಿ ಹೊಲ್ದ ಹತ್ರ ಬರ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ, ನಮ್ಮೂರು ತುಂಬಾ ಚೆನ್ನಾಗಿದೆ. ಫೈನಲಿ ಹೊಲ್ದ ಹತ್ರ ಬಂದಿದ್ದೀವಿ. ನಾವು ಊರಿಗೆ ಏನಕ್ಕೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿಲ್ಲ ಅಲ್ವಾ, ಇವಾಗ ಹೇಳ್ತೀನಿ. ನಾವು ಊರಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಕಣ ಮಾಡ್ತಾರಲ್ವ, ಕಣ ಆದಮೇಲೆ ರಾಶಿ ಪೂಜೆ ಮಾಡಿ ನಾವು ರಾಗಿನ ಹಾಗೆ ಮನೆಗೆ ತೊಗೊಂಡೋಗೋದಿಲ್ಲ, ಮುನಿಯಪ್ಪನ ಮಾಡಿ ಆಮೇಲೆ ಮನೆಗೆ ತೊಗೊಂಡೋಗುವಂಥದ್ದು. ಆಗಿನ ಕಾಲದಿಂದ ನಡ್ಕೊಂಬಂದಿರೋದು, ಈಗೂ ಅದೇನೇ ನಡ್ಸ್ಕೊಂಬಂದಿರುವಂಥದ್ದು ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಮುನಿಯಪ್ಪನ ಮಾಡಿದ್ದಾರೆ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಪೂಜೆಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಕೋಳಿನ ಕುಯ್ದು ಪೂಜೆನ ಮಾಡುವಂಥದ್ದು. ಹಾಗೆಯೇ ಮುನಿಯಪ್ಪನ ಪೂಜೆ ಮಾಡಿದ್ದಾರೆ. ಹಾಗೆಯೇ ಅಡುಗೆ ಇನ್ನೂ ಆಗಿಲ್ಲ, ಅಡುಗೆನ ಮಾಡಿ ಆಮೇಲೆ ಆ ದೇವ್ರಿಗೆ ಎಡೆನ ಇಟ್ಟು ಆಮೇಲೆ ಊಟನ ಮಾಡುವಂಥದ್ದು ಫ್ರೆಂಡ್ಸ್. ಎಲ್ಲರೂ ಕೂಡ ಬಂದಿರುವಂಥದ್ದು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮುನಿಯಪ್ಪನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ನಾವು ಮಾಡುವಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಹಾಗಾಗಿ ಇದು ಆಗಿನ ಕಾಲದಿಂದ ನಡ್ಕೊಂಬಂದಿರೋದ್ರಿಂದ ಇವಾಗೂ ಅಷ್ಟೇನೆ ಅದೇ ಪದ್ಧತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇರುವಂಥದ್ದು. ನಮ್ಮ ಬಾವ ಅವರು ಹೊಲನ ಮಾಡಿರೋದ್ರಿಂದ ರಾಗಿನ ಮನೆಗೆ ತೊಗೊಂಡು ಹೋಗೋಕ್ಕಿಂತ ಮುಂಚೆ ಮುನಿಯಪ್ಪನ ಮಾಡಿ ಆಮೇಲೆ ರಾಗಿನ ಮನೆಗೆ ತೊಗೊಂಡೋಗುವಂಥದ್ದು ಫ್ರೆಂಡ್ಸ್. ಹಾಗೆಯೇ ಎಲ್ಲರೂ ಕೂಡ ಅಡುಗೆಗೆ ರೆಡಿ ಕೂಡ ಇಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದೊಂದು ಕೆಲಸ ಕೂಡ ಇಲ್ಲಿ ಮಾಡಿಕೊಂಡು ಇಲ್ಲಿ ಒಲೆಯಲ್ಲಿ ಅಡುಗೆನ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ನೀವು ಕೂಡ ಮುನಿಯಪ್ಪನ ಮಾಡಿ ಈ ರೀತಿ ಹೊಲ್ದತ್ರ ಅಡುಗೆನ ಮಾಡಿಕೊಂಡು ತಿಂದಿರೋದಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಖುಷಿ ಕೂಡ ಕೊಡುತ್ತೆ, ಮನಸ್ಸಿಗೆ ಸಮಾಧಾನ ಕೂಡ ಆಗುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಇದು ರಾಗಿ ಹುಲ್ಲು ಇಲ್ಲೇ ಕಣನ ಮಾಡಿ ಮಾಡಿರುವಂಥದ್ದು. ಇಲ್ಲಿ ರಾಗಿ ಕೂಡ ಇದೆ, ಅಲ್ಲಿ ಗಾಳಿಗೆ ತೂರುತ್ತೆ ಅಂತ ಅಂದ್ಬಿಟ್ಟು ಇದು ಕೂಡ ಮುಚ್ಚಿದ್ದಾರೆ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಯಾವ ರೀತಿ ರಾಗಿನ ಮಾಡಿದ್ರು, ಯಾವ ರೀತಿ ಮನೆಗೆ ತೊಗೊಂಡೋದ್ರು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಎಲ್ಲರೂ ಕೂಡ ಅಡುಗೆಗೆ ರೆಡಿ ಕೂಡ ಮಾಡ್ಕೋತಾ ಇದ್ದಾರೆ.
ಅಡುಗೆ ಕೂಡ ಮಾಡ್ತಾ ಇರುವಂಥದ್ದು. ಇಲ್ಲಿ ಚಿಕನ್ ಮಾಡುವಂಥದ್ದು ನೋಡ್ತಾ ಇರ್ಬೋದು ನೀವು. ನಾವು ಒಲೆನಲ್ಲೇ ಅಡುಗೆನ ಮಾಡ್ತಾ ಇರುವಂಥದ್ದು. ಈ ರೀತಿಯಾಗಿ ನೀವು ಕೂಡ ಮಾಡಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವರ್ಷಕ್ಕೊಂದ್ಸರಿ ನಮ್ಮ ಬಾವರು ಮುನಿಯಪ್ಪನ ಮಾಡುವಂಥದ್ದು. ಹೊಲನ ಮಾಡಿ ರಾಗಿನ ಹಾಗೆಯೇ ಮನೆಗೆ ತೊಗೊಂಡೋಗೋದಿಲ್ಲ. ರಾಗಿನ ಮನೆಗೆ ತೊಗೊಂಡೋಗೋಕ್ಕಿಂತ ಮುಂಚೆ ಮುನಿಯಪ್ಪನ ಮಾಡಿ ಮನೆಗೆ ತೊಗೊಂಡೋಗುವಂಥದ್ದು ಪದ್ಧತಿ. ಅದು ಆಗಿನ ಕಾಲದಿಂದ ನಡ್ಕೊಂಬಂದಿರೋದ್ರಿಂದ ಅವರು ಈಗೂ ಕೂಡ ಅದೇ ರೀತಿ ನಡ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ವರ್ಷಕ್ಕೊಂದ್ಸರಿ ಮುನಿಯಪ್ಪನ ಮಾಡಿ ಆಮೇಲೆ ರಾಗಿನ ಮನೆಗೆ ತೊಗೊಂಡೋಗುವಂಥದ್ದು ಫ್ರೆಂಡ್ಸ್. ಹಾಗಾಗಿ ಮುನಿಯಪ್ಪನ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಹಾಗಾಗಿ ನಾವು ಊರಿಗೆ ಬಂದಿರುವಂಥದ್ದು. ಸ್ವಲ್ಪ ವಾಯ್ಸು ಸರಿ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಗಂಟಲು ಕೂಡ ಕಟ್ಟಿದೆ, ಹಾಗಾಗಿ ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ. ಇಲ್ಲಿ ಮುದ್ದೆ ಮಾಡ್ತಾಯಿದ್ದಾರೆ, ಸಾಂಬಾರು ಎಲ್ಲ ಕೂಡ ರೆಡಿಯಾಗಿದೆ. ಮುದ್ದೆ ಫೈನಲಿ ಲಾಸ್ಟಲ್ಲಿ ಮುದ್ದೆನ ಮಾಡ್ತಾಯಿದ್ದಾರೆ. ನಮ್ಮ ಭಾವನೆ ಮುದ್ದೆನ ತಿರುಗಿಸ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮುದ್ದೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಮ್ಮ ಭಾವನೆ ಮುದ್ದೆನ ತಿರುಗಿಸಿದ್ದಾರೆ. ನಮ್ಮ ಭಾವರು ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡ್ತಾರೆ, ಸಾಂಬಾರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಎಲ್ಲೋ ಹೋಗಿದ್ರು ನಮ್ಮ ಮನೆಯವರು, ಚಕೋತ ತೊಗೊಂಬಂದಿದ್ರು. ಇಲ್ಲಿ ನಮ್ಮ ಮಿನಿ ಯಾವ ರೀತಿ ತಿಂತಿದ್ದಾನೆ ಅಂದರೆ ಒಂದು ಹಣ್ಣು ಫುಲ್ಲು ಇಳ್ಕೊಂಡು ಒಬ್ಬನೇ ತಿಂತಾ ಇದ್ದಾನೆ. ಹಾಗೆಯೇ ಫೈನಲಿ ಈಗ ಮುದ್ದೆ ಎಲ್ಲ ತಿರುಗಿಸಿದ್ದಾರೆ. ಇವಾಗ ಮುದ್ದೆ ಕೂಡ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮುದ್ದೆ ಕಟ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಹೊಲ್ದ ಹತ್ರ ಸಣ್ಣದಾಗಿ ಒಂದು ಗುಡಿಸ್ಲು ಕೂಡ ಹಾಕ್ಕೊಂಡಿದ್ದಾರೆ, ಯಾಕೆಂತಂದರೆ ಮಧ್ಯಾಹ್ನದ ಬಿಸಿಲು ಟೈಮಲ್ಲಿ ಬಂದು ಕುತ್ಕೋಬೋದು ಅಂತ ಹೇಳಿ. ಹಾಗಾಗಿ ನನಗೇನು ಜಾಸ್ತಿ ಜನಕ್ಕೆ ಅಡುಗೆ ಕೂಡ ಮಾಡೋಕ್ಕೆ ಬರೋಲ್ಲ, ನಾನೇನು ಕೆಲಸ ಕೂಡ ಅಲ್ಲಿ ಮಾಡಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ ಅಷ್ಟೇನೆ. ಫೈನಲಿ ಎಲ್ಲವೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ರೆಡಿ ಮಾಡಾದಮೇಲೆ ಅಲ್ಲಿ ಯಾರೋ ಕುರಿಗಳು ಸಹ ಕರ್ಕೊಬಂದಿದ್ರು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೋಡೋದಕ್ಕೆ, ಅದು ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ಮಂಜಿನು ಹೊರತ್ತೆ ಏನೋ ಡೀಪಾಗಿ ಡಿಸ್ಕಷನ್ ಕೂಡ ಇಲ್ಲಿ ಮಾಡ್ತಿದ್ದಾರೆ, ಮಾತಾಡ್ಕೊಂಡು ಕೂತಿದ್ರು. ಈಗ ಅಡುಗೆ ಎಲ್ಲ ರೆಡಿಯಾಗಿದೆ. ರೆಡಿ ಆದಮೇಲೆ ದೇವ್ರಿಗೆ ಎಡೆ ಕೂಡ ಇಟ್ಬಿಟ್ಟು ದೇವ್ರಿಗೆ ಪೂಜೆನ ಮಾಡಿಬಿಟ್ಟು ಆಮೇಲೆ ಊಟನ ಮಾಡುವಂಥದ್ದು ಪದ್ಧತಿ. ಹಂಗಾಗಿ ಎಲ್ಲರೂ ಕೂಡ ದೇವ್ರಿಗೆ ಪೂಜೆನ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಕೂಡ ದೇವರಿಗೆ ಪೂಜೆನ ಮಾಡಿಬಿಟ್ಟು ಆಮೇಲೆ ಊಟನ ಮಾಡುವಂಥದ್ದು. ಸ್ವಲ್ಪ ಜನಕ್ಕೆ ಊಟಕ್ಕೂ ಕೂಡ ಹೇಳಿದರು, ಎಲ್ಲರೂ ಕೂಡ ಕರೆದಿದ್ರು ಕೂಡ ಎಲ್ಲರೂ ಪೂಜೆನ ಮಾಡಿಬಿಟ್ಟು ಇವಾಗ ಊಟಕ್ಕೆ ರೆಡಿ ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿರಲಿಲ್ಲ, ಹಂಗಾಗಿ ನಾನು ಕಟ್ ಮಾಡಿಕೊಂಡು ಎಲ್ಲರೂ ಕೂಡ ಊಟನ ಬಡಿಸುವಂಥದ್ದು. ಹಾಗೆಯೇ ಟೈಮ್ ಕೂಡ ಆಗಿತ್ತು, ಮೂರು ಮೂರುವರೆ ಕೂಡ ಆಗಿತ್ತು. ಸ್ವಲ್ಪ ಲೇಟ್ ಕೂಡ ಆಯಿತು ಅಡುಗೆ ಆಗೋದು. ಹಾಗೆ ಎಲ್ಲರೂ ಕೂಡ ನೋಡ್ತಾ ಇರ್ಬೋದು ನೀವು, ಊಟಕ್ಕೂ ಕೂಡ ಕುತ್ಕೋತಾ ಇರುವಂಥದ್ದು. ಸ್ವಲ್ಪ ಜನ ಪೂಜೆ ಮಾಡೋರು ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ ಊಟಕ್ಕೆ ಕುತ್ಕೊಳ್ಳೋರು ಊಟಕ್ಕೂ ಕೂಡ ಕುತ್ಕೊಂಡು ಊಟನ ಬಡಿಸ್ತಾ ಇರುವಂಥದ್ದು. ಯಾವ ರೀತಿ ಊಟನ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಊಟನ ಮಾಡೋದಂದರೆ ತುಂಬಾ ಖುಷಿ ಆಗುತ್ತಲ್ವ ನೋಡೋದಕ್ಕಂತ. ಯಾಕೆ ಅಂತಂದರೆ ಹೊಲ್ದತ್ರ ಈ ರೀತಿ ಅಡುಗೆನ ಮಾಡಿಕೊಂಡು ಊಟನ ಮಾಡೋದು ಇವಾಗಂತೂ ತುಂಬಾ ಅಪರೂಪ ಆಗಿಬಿಟ್ಟಿದೆ. ಎಲ್ಲರೂ ಕೂಡ ಸಿಟಿನಲ್ಲಿ ಇದ್ಕೊಂಡು ಯಾರೂ ಈ ರೀತಿ ಮಾಡೋದಿಲ್ಲ ಅಂತ ನನಗನ್ಸುತ್ತೆ. ಎಲ್ಲೋ ಅಪರೂಪ ನೋಡೋದು ಅಂತ ನಾನು ನೋಡಿರೋ ಪ್ರಕಾರ ಎಲ್ಲೋ ಅಪರೂಪ ಈ ರೀತಿ ಎಲ್ಲ ಮಾಡೋದು ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಮಾಡಿ. ನನಗೆ ಗೊತ್ತಿರುವಷ್ಟನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮಧು ಕೂಡ ನೋಡಿ ಬಂದ, ಸ್ವಲ್ಪ ಲೇಟಾಗಿ ಬಂದ, ಅವ್ನು ಕೆಲ್ಸಕ್ಕೆ ಹೋಗಿದ್ದ, ಹಾಗಾಗಿ ಲೇಟಾಗಿ ಕೂಡ ಬಂದಿದ್ದಾನೆ. ಎಲ್ಲರೂ ಕೂಡ ಊಟನ ಮಾಡ್ತಾ ಇದ್ದಾರೆ. ಊಟ ಕೂಡ ಮುಗೀತು. ಇವಾಗ ಎಲ್ಲವೂ ಕೂಡ ಜೋಡಿಸ್ಕೊಂಡು ಪಾತ್ರೆ ಸಾಮಾನುಗಳನ್ನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲವೂ ಕೂಡ ಖಾಲಿನ ಮಾಡಿಕೊಂಡು ನಾವು ಎಲ್ಲವೂ ಕೂಡ ಎತ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಮುಗೀತು, ಟೈಮ್ ಕೂಡ ಆಗಿತ್ತು. ಎಲ್ಲ ಪಾತ್ರೆಗಳನ್ನ ಜೋಡಿಸ್ಕೊಂಡು ನಾವು ಇವಾಗ ಕಾರ್ನಲ್ಲಿ ಹಾಕ್ಕೊಂಡು ಮನೆಗೆ ಹೋಗ್ತಾ ಇರುವಂಥದ್ದು. ನಾನು ರಾಗಿನ ಯಾವ ರೀತಿ ಮನೆಗೆ ತೊಗೊಂಡೋದೋ, ರಾಶಿ ಪೂಜೆ ಯಾವ ರೀತಿ ಮಾಡಿದ್ರು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.